ಮುಂಬರ್ತಕ್ಕಂಥ ದಿನಗಳಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಬರ್ತೇನೆ, ನಿಮ್ಮ ಜೊತೆಯಲ್ಲಿ ನಿಲ್ತೇನೆ, ನಮ್ಮ ಪಕ್ಷದ ಅಭ್ಯರ್ಥಿಗಳ ಜೊತೆಯಲ್ಲಿ ಇರ್ತೇನೆ. ಸನ್ಮಾನ್ಯ ಕುಮಾರಣ್ಣವರು ಕೂಡ ಬರ್ತಾರೆ, ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಆದ್ರೆ ಇವತ್ತೇನು ಕೇಂದ್ರದ ಸಚಿವರಾಗಿ ದೆಹಲಿಯಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕಿನ ಖಾತೆಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರ ಒತ್ತಡಗಳು ಏನೇ ಇದ್ರೂ ಕೂಡ ರಾಜ್ಯದ ಜನತೆ ತೋರಿಸಿರ್ತಕ್ಕಂಥ ಪ್ರೀತಿ, ಅದರಲ್ಲೂ ಯುವ ಸಮುದಾಯ, ಸಾಕಷ್ಟು ಜನ ರೈತಾಪಿ ವರ್ಗದ ಮಕ್ಕಳು ತಮ್ಮ ತಂದೆ ತಾಯಂದ್ರುಗಳು ಸಾಲ ಸೋಲ ಮಾಡಿ ನಿಮ್ಮನ್ನ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿಸಿದ್ದಾರೆ. ಡಿಗ್ರಿಗಳು, ಮಾಸ್ಟರ್ ಡಿಗ್ರಿಗಳು, ITI students ಸಾಕಷ್ಟು ಜನ ನಮ್ಮ ರಾಜ್ಯದಲ್ಲಿ, ರಾಜ್ಯದ ಉದ್ದಗಲಕ್ಕೂ ಕೂಡ ಇದ್ದಾರೆ. ವಿಪರ್ಯಾಸ ಸ್ವಂತ ಕಾಲ್ ಮೇಲೆ ನಿಂತು ಸ್ವಾಭಿಮಾನದಿಂದ ದುಡಿತಕ್ಕಂಥದ್ದಕ್ಕೆ ಯಾವುದೇ ಉದ್ಯೋಗಗಳು ಸೃಷ್ಟಿ ಆಗಿಲ್ಲ ಅಂತಕ್ಕಂಥದ್ದು ಇವತ್ತು ಸನ್ಮಾನ್ಯ ಕುಮಾರಣ್ಣವರಲ್ಲಿ ಇರ್ತಕ್ಕಂಥ ಒಂದು ಚಿಂತನೆ ಏನಿದೆ, ಇವೆಲ್ಲದಕ್ಕೂ ಕೂಡ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಒಂದು ಕಾಲಾವಕಾಶವನ್ನ ಸಂಪೂರ್ಣವಾಗಿ ರಾಜ್ಯದ ಜನತೆಯ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ ವಿಶೇಷವಾಗಿ ಉದ್ಯೋಗವನ್ನ ಕಲ್ಪಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಅವರಿಗಾಗಲೇ ಪಣ ತೊಟ್ಟು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ಕುಮಾರಣ್ಣ ಅವರ 5 ಪಂಚರತ್ನ ಕಾರ್ಯಕ್ರಮಗಳು ಕಳೆದ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿದರು. ಆದರೆ ಕೆಲವೊಂದಷ್ಟು ರಾಜಕಾರಣದ ಬದಲಾದ ಸನ್ನಿವೇಶಗಳು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜೊತೆಯಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕೆ ನಾವು ಕೈಯನ್ನು ಜೋಡಿಸಿದ್ದೇವೆ. ಈ ಒಂದು ಒಳ್ಳೆಯ ಉದ್ದೇಶಕ್ಕೆ ರಾಜ್ಯದ ಜನತೆಯು ಕೂಡ ನಮಗೆ NDA ಅಭ್ಯರ್ಥಿಗಳ ಗೆಲುವಿಗೆ ಮಿತ್ರ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಅತಿ ಹೆಚ್ಚು ಸಂಸದರನ್ನ ಆಯ್ಕೆಯನ್ನು ಮಾಡುವ ಮೂಲಕ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಅತಿ ಹೆಚ್ಚು ಸಂಸದರನ್ನ ಸಂಸತ್ಗೆ ಕಳಿಸ್ಕೊಟ್ಟಿರ್ತಕ್ಕಂಥ ಇತಿಹಾಸ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತೇವೆ. ಆದ್ರೆ ಕೆಲವೊಂದಷ್ಟು ಮನಸ್ಸುಗಳಲ್ಲಿ, ಕಾರ್ಯಕರ್ತರುಗಳಲ್ಲಿ, ಅಭ್ಯರ್ಥಿಗಳಲ್ಲಿ ಗೊಂದಲ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಒಂದು ಈ ವೇದಿಕೆಯಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ, ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳ ನೇತೃತ್ವದಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಹಿಂದಿನಿಂದ ನಾವು ಅತ್ಯಂತ ಚುರುಕಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೇವೆ. ನಾವೆಷ್ಟು ಪಕ್ಷವನ್ನ ಕ್ಷೇತ್ರದಲ್ಲಿ ತಳಮಟ್ಟದಿಂದ ಬಲವರ್ಧನೆಯನ್ನ ಮಾಡ್ತೇವೆ, ಇದೆಲ್ಲ ವರದಿಯನ್ನ ಕೂಡ ಕ್ರೋಢೀಕರಿಸಿ ಸನ್ಮಾನ್ಯ ಕುಮಾರಣ್ಣ ಅವರ ಗಮನಕ್ಕೆ ಏನು ಬರುತ್ತೆ ಇದನ್ನ ತೆಗೆದುಕೊಂಡು ಹೋಗಿ ನವದೆಹಲಿಯಲ್ಲಿ ಕೂತ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ನಾಯಕರುಗಳು ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಎಷ್ಟರ ಮಟ್ಟಕ್ಕೆ ಶ್ರೀ ನರೇಂದ್ರ ಮೋದಿಜಿ ಅವರು ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಗೌರವವನ್ನು ಸೂಚಿಸಿದ್ದಾರೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಹಾಗಾಗಿ ಕ್ಷೇತ್ರವನ್ನ ಜನತಾದಳ ಪಕ್ಷದ ತೆಕ್ಕೆಗೆ ಬಿಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದಾದ್ರೆ ನೀವುಗಳು ಅಭ್ಯರ್ಥಿಗಳ ನೇತೃತ್ವದಲ್ಲಿ ಇಂದಿನಿಂದನೇ ಮೈಯನ್ನು ಮರಿದಿರ. ದಯಮಾಡಿ ಹೇಳ್ತೇನೆ, ಮತ್ತೆ ಮತ್ತೆ ಹೇಳ್ತೇನೆ, ನಾನು ಕೇವಲ ಕಾಟಾಚಾರಕ್ಕೋಸ್ಕರ ಬೂಟಾಟಿಕೆಗೆ ಇವತ್ತು ನಾನು ಇಲ್ಲಿ ಬಂದು ಈ ಸಭೆಯನ್ನ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಒಪ್ಕೊಳ್ತೇನೆ, 7:35ಕ್ಕೆ ನನಗೆ ಫ್ಲೈಟ್ ಇದೆ, ಬಾಗಲಕೋಟೆಗೆ ಹೋಗ್ಬೇಕು, ಸಮಯದ ಕೊರತೆ ಇದೆ, ಇನ್ನೂ ಸಾಕಷ್ಟು ಮಾತಾಡಬಲ್ಲ. ನೀವು ಬೂತ್ ಕಮಿಟಿ ಎಷ್ಟು ವೇಗವಾಗಿ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಗಮನಿಸ್ತೇನೆ. ಒಂದ್ ವೇಳೆ ಅದು ಆಗ್ಲಿಲ್ಲ ಅಂತಕ್ಕಂಥದ್ದಾದ್ರೆ, ಅದಕ್ಕೆ ವೇಗ ಸಿಕ್ಲಿಲ್ಲ ಅಂತಕ್ಕಂಥದ್ದಾದ್ರೆ, ಈಗಾಗಲೇ ವೈಯಕ್ತಿಕವಾಗಿ ನಾನು ಕೆಲವೊಂದಷ್ಟು ಡಿಗ್ರಿಗಳನ್ನ ಪಡೆದುಕೊಂಡಿರ್ತಕ್ಕಂಥ ಹುಡುಗರುಗಳನ್ನ ಇವತ್ತೇನು ನನ್ನ ಜೊತೆಯಲ್ಲಿ ನಾನು ಈ ಪಕ್ಷದ ಕಾರ್ಯಕರ್ತರಾಗಿ ದುಡಿತಕ್ಕಂಥದ್ದಕ್ಕೆ ಸಾಕಷ್ಟು ಜನ ನನ್ನ ಜೊತೆಯಲ್ಲಿ ಇವತ್ತು ಬಂದಿದ್ದಾರೆ. ಅವರನ್ನೇ ಒಂದೊಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಕನಿಷ್ಠ ಪಕ್ಷ 10-10 ಜನ ಹುಡುಗರನ್ನ ನಾನು ಕೊಡುವ ಮೂಲಕ ಯಾವ ರೀತಿ ಇವತ್ತು ಸುರೇಶ್ ಬಾಬುರವರು ಅವರ ತಾಲೂಕಿನಲ್ಲಿ ಈಗಾಗಲೇ ಹತ್ತತ್ರ 5,000 ಬೂತ್ ಕಮಿಟಿಯ ಸದಸ್ಯರನ್ನ ರಚನೆ ಮಾಡಿದ್ದಾರೆ. ಫೋನ್ನಲ್ಲಿ ಆ್ಯಪ್ ಇದೆ, ನನಗೆ ಆ್ಯಪ್ ಬಗ್ಗೆನ ಚರ್ಚೆ ಮಾಡಲ್ಲ ಇವತ್ತು, ಬಹಳ ಟೆಕ್ನಾಲಜಿ ಮುಂದುವರೆದಿದೆ, ನಾನು ಒಪ್ಕೊಳ್ತೇನೆ. ಆದ್ರೆ ಇವತ್ತು ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಹಾಳೆಗೆ ಇರ್ತಕ್ಕಂಥ ಶಕ್ತಿ ಇವತ್ತು ಆ ಟೆಕ್ನಾಲಜಿಗಿಲ್ಲ. ಅದನ್ನ ದಯಮಾಡಿ ನೀವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಕೆಲಸವನ್ನ ನಿಮ್ ಕೈ ಜೋಡಿಸಿ ಮನವಿ ಮಾಡ್ತೇನೆ ಅಭ್ಯರ್ಥಿಗಳಿಗೆ. ಅಥವಾ ನೀವು ಒಂದೆರಡು ತಿಂಗಳ ಒಳಗಡೆ ನಮಗೆ ಬೂತ್ ಕಮಿಟಿ ಇರ್ಬೋದು, ಮೆಂಬರ್ಶಿಪ್ ಡ್ರೈವ್ನ ನೀವುಗಳೇ ಮಾಡ್ಕೊಡ್ತೀರಾ ಅಂತಕ್ಕಂಥದ್ದಾದ್ರೆ ನಾನು ಹೃದಯದಿಂದ ಸ್ವಾಗತವನ್ನ ಮಾಡ್ತೇನೆ. ಒಂದ್ ವೇಳೆ ಅದು ಆಗೋದಿಲ್ಲ ಅಂತಕ್ಕಂಥದ್ದಾದ್ರೆ, ಏನಾದ್ರೂ ಎಲ್ಲೋ ವೇಗಕ್ಕೆ ಒಂದ್ ಸ್ವಲ್ಪ ನಮ್ಗೆ ಸ್ಪೀಡ್ ಕಮ್ಮಿ ಆಯ್ತು ಅಂತಕ್ಕಂಥದ್ದಾದ್ರೆ ನಾನೇ ಕಳಿಸ್ಕೊಡ್ತೇನೆ. ಒಂದೊಂದು ಕ್ಷೇತ್ರಕ್ಕೆ 10 ಜನ ಹುಡುಗರನ್ನ ಕಳಿಸ್ತೇನೆ. ಯಾವ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ನಮ್ಮ ಮೆಂಬರ್ಶಿಪ್ ಡ್ರೈವ್ ಬೂತ್ ಕಮಿಟಿ ಆಗುತ್ತೆ, ಅದೇ ರೀತಿ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲೂ ಕೂಡ ಬೂತ್ ಕಮಿಟಿ ಮತ್ತೆ ಮೆಂಬರ್ಶಿಪ್ ಡ್ರೈವ್ ಆಗ್ಲೇಬೇಕು ಅಂತಕ್ಕಂಥದ್ದನ್ನ ಪಣ ತೊಟ್ಟು ಇವತ್ತು ನಾನು ಇಲ್ಲಿ ಇಳಿದಿರ್ತಕ್ಕಂಥದ್ದನ್ನ. ಯಾಕೆಂದ್ರೆ ದೇವೇಗೌಡರು ಸಾಹೇಬ್ರ ಮನಸ್ಸಲ್ಲಿ ಒಂದು ನೋವಿದೆ.
ಮೊನ್ನೆ ನನಗೆ ಮನೆ ಕರೆಸ್ಕೊಂಡ್ರು, ಹೇಳಿದ್ರು, ನೋಡಪ್ಪ, ನಾನು 1999ರಲ್ಲೇ ಮೆಂಬರ್ಶಿಪ್ ಡ್ರೈವ್ ಬೂತ್ ಕಮಿಟಿ ರಚನೆ ಮಾಡಬೇಕು ಅಂತಕ್ಕಂಥ ಸಂದೇಶ ಕೊಟ್ಟೆ. ಇಲ್ಲಿವರೆಗೂ ಹತ್ತತ್ರ 25 ವರ್ಷ ಆಗಿದೆ. ಯಾವುದೇ ಬೂತ್ ಕಮಿಟಿಗಳಾಗ್ಲಿ, ಯಾವುದೇ ಮೆಂಬರ್ಶಿಪ್ ಸದಸ್ಯತ್ವ ಅಭಿಯಾನ ಆಗ್ಲಿ ಸಮರ್ಥವಾಗಿ ಯಶಸ್ವಿಯಾಗಿ ಯಾರು ಕೂಡ ನನಗೆ ಇಲ್ಲಿವರೆಗೂ ಮಾಡಿಕೊಟ್ಟಿಲ್ಲ. ಆಯ್ತು, ನಿನ್ನ ಹುಮ್ಮಸ್ಸು ನಾನು ಕಮ್ಮಿ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ನೀನೊಬ್ಬ ಯುವಕ ಇದೆಯಾ, ಒಂದು ಹುಮ್ಮಸ್ಸಿನಿಂದ ಹೊರಟಿದ್ಯಾ, ನಿನ್ನ ಕೆಲಸ ಮುಂದುವರ್ಸು ಅಂತ ಹೇಳಿದ್ರು. ಹಾಗಂತ ಇದ್ದಾಗೆ ನನ್ನ ಮನಸ್ಸಲ್ಲಿ ಒಂದು ಛಲ ಉಟ್ಕೊಂಡಿದೆ. ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು 92 ವಯಸ್ಸಿನ ಒಬ್ಬ ವ್ಯಕ್ತಿ, ಆದ್ರೆ ಇವತ್ತಿಗೂ ಕೂಡ ಅವರ ಮನಸ್ಸಿನಲ್ಲಿ ಪಕ್ಷವನ್ನ ಕಟ್ತಕ್ಕಂಥ ಛಲ ಬಿಟ್ಟಿಲ್ಲ. ರಾಜ್ಯದ ರೈತರ ಪರವಾಗಿ ಮಾಡ್ತಕ್ಕಂಥ ಚಿಂತನೆ ಕಿಂಚಿತ್ತೂ ಕೂಡ ಕಮ್ಮಿ ಆಗಿಲ್ಲ. ಈಗಲೂ ಹೇಳ್ತಾರೆ, ಮೊನ್ನೆನೂ ಪಕ್ಷದ ಕಚೇರಿಯಲ್ಲಿ ಕಳೆದ 2 ವಾರದಿಂದ ಶನಿವಾರದಿಂದ ಮಾಧ್ಯಮಕ್ಕೆ ಹೇಳಿದ್ರು ಅವರು, ನಾವೆಲ್ಲ ನೋಡ್ತಾ ಇದ್ವು, ನಾ ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇನೆ, ಪಕ್ಷ ಕಟ್ತೇನೆ ಅಂತಕ್ಕಂಥ ಇವತ್ತಿಗೂ ದೇವೇಗೌಡರು ಸಾಹೇಬ್ರಲ್ಲಿ ಇರ್ತಕ್ಕಂಥ ಆ ಒಂದು ಸ್ಫೂರ್ತಿ ಏನಿದೆ, ಇದೇ ಸ್ಫೂರ್ತಿಯನ್ನ ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೇನೆ ಅಣ್ಣ. ಇವತ್ತು ಪಕ್ಷ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಹೋರಾಟದಿಂದ ದೇವೇಗೌಡರು ಸಾಹೇಬ್ರ ಒಂದು ಹೋರಾಟಕ್ಕೆ ಫಲ ದೊರಕಿದೆ ಅಂತಕ್ಕಂಥದ್ದಾದ್ರೆ ಅದು ನಿಮ್ಮೆಲ್ಲರ ಪ್ರಾಮಾಣಿಕವಾದಂತ ಶ್ರಮ ಅಂತಕ್ಕಂಥದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸಂಘಟನೆ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಪಕ್ಷ ನಾವು ಒಂದ್ ಹೆಜ್ಜೆ ಹಿಂದೆ ಇದ್ದೇವೆ.